ಪ್ರಗತಿ ಪರಿಶೀಲನೆ ಸಭೆಯನ್ನು ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಾವು ಎಲ್ಲ ತಾಲೂಕು ಮಟ್ಟದ ರಿವ್ಯೂವನ್ನು ಮಾಡಿದ್ವಿ. ಪಂಚ ಗ್ಯಾರಂಟಿ ಯೋಜನೆ ಹೇಗೆ ಪಂಚಾಯತಿ ಮಟ್ಟದವರೆಗೆ ಎಲ್ಲ ಅದರ ಮಾಹಿತಿ ಹೋಗಿದೆ, ಹಾಗೆ ಈ ಗೃಹಲಕ್ಷ್ಮಿ ಇರ್ಬೋದು, ಬೇರೆ ಯಾವುದೇ ಯೋಜನೆಯಲ್ಲಿ ಯಾರಾದರೂ ಮನೆ ಒಡತಿ ತೀರ್ಕೊಂಡು ಆ ಮನೆಗೆ ಏನಾದ್ರು ಬರದೇ ಇರುವಂಥದ್ದು ಯಾವುದಾದ್ರು ಪ್ರಕರಣಗಳಿದ್ದಲ್ಲಿ ಅದನ್ನು ಪಂಚಾಯತಿ ಮಟ್ಟದಿಂದ ನಮ್ಮ ಫುಡ್ ಇನ್ಸ್ಪೆಕ್ಟರ್ಗಳಿಗೆ, ಆರೋಗ್ಯ ಇಲಾಖೆ ಹಾಗೆ ನಮ್ಮ ಅಂಗನವಾಡಿ ಟೀಚರ್ಗಳು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಗೂ ನಾವು ಒಂದು ಸ್ಪಷ್ಟ ನಿರ್ದೇಶನ ಕೊಟ್ಟಿದ್ದೀವಿ. ಯಾರ್ಯಾರು ಈ ಥರ ಮನೆ ಒಡತಿ ತೀರ್ಕೊಂಡಿದ್ದಾರೆ ಅದನ್ನು ಇಮಿಡಿಯೇಟ್ಲಿ ಯಾರು ನೆಕ್ಸ್ಟ್ ಮನೆ ಒಡತಿ ಇದ್ದಾರೆ ಅವರಿಗೆ ಶಿಫ್ಟ್ ಆಗೋ ಥರಕ್ಕೆ ಯಾವ್ಯಾವ ಥರ ಪೂರಕ ಸಪೋರ್ಟ್ಗಳನ್ನ ಕೊಡಬೇಕು, ಅದಕ್ಕೆ ನಮ್ಮ ಇಲಾಖೆಯವರು ಸಪೋರ್ಟ್ ಕೊಟ್ಟು ಅವರಿಗೆ ಯೋಜನೆಯ ಏನು ಫಲಾನುಭವಿ ಹೋಗ್ತಾ ಇದೆ ಅದನ್ನು ಯಾವುದೇ ಮಟ್ಟಕ್ಕೆ ತಡೆ ಆಗದೇ ಇರೋ ಥರ ಸ್ಟೆಪ್ಸ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ತಿಳಿಸಿದ್ದೀವಿ. ಹಾಗೆ ಈ ಶಕ್ತಿ ಯೋಜನೆ ಬಗ್ಗೆ ನಾವು ಚರ್ಚೆ ಮಾಡಿದಾಗ ಕೆಲವು ಕಡೆಗಳಲ್ಲಿ ಏನು ಟ್ರಿಪ್ಗಳು ಇರ್ಬೋದು ಅಥವಾ ಶೆಡ್ಯೂಲ್ಗಳು ಸ್ವಲ್ಪ ಟೈಮಿಗೆ ಕರೆಕ್ಟಾಗಿ ಹೋಗ್ತಾ ಇಲ್ಲ ಅನ್ನೋದನ್ನು ಕೆಲವು ಸದಸ್ಯರುಗಳು ಅದನ್ನು ಪ್ರಸ್ತಾಪಿಸಿದರು. ಅದ್ರ ಬಗ್ಗೆನೂ ಸೂಕ್ತ ಕ್ರಮ ಕೈಗೊಳ್ಳಲು ನಮ್ಮ D C K S R T C ಅವ್ರಿಗೂ ನಾವು ತಿಳಿಸಲಾಗಿದೆ. ಹಾಗೆ ಬೇರೆ ಬೇರೆ ಫಲಾನುಭವಿ ಯೋಜನೆಗಳು, ಈ ನಮ್ಮ ಯುವನಿಧಿ ಯೋಜನೆಯಲ್ಲಿ ಇನ್ನೂ ಗ್ರಾಮೀಣ ಮಟ್ಟದಲ್ಲಿ ಹಲವಾರು ಯುವಕರಿಗೆ ಇದರ ಬಗ್ಗೆ ಸ್ಪಷ್ಟವಾದ ನಿರ್ದೇಶನ ಹಾಗೂ ಹೇಗೆ ಅಪ್ಲೈ ಮಾಡೋದ್ರ ಬಗ್ಗೆ ಸ್ಪಷ್ಟ ಇನ್ನೂ ಮಾಹಿತಿ ಇಲ್ಲ ಅನ್ನೋದ್ರ ಬಗ್ಗೆ ಪ್ರಸ್ತಾಪನೆ ಆಯಿತು. ಸೊ ಈ ಥರ ಯಾರ್ಯಾರು ಬಾಕಿ ಉಳ್ಕೊಂಡಿದ್ದಾರೆ ಅದನ್ನು ನಮ್ಮ ಪಂಚಾಯತಿ ಮಟ್ಟದಲ್ಲೇ ಪೋಸ್ಟರ್ಗಳನ್ನ ಹಚ್ತೀವಿ. ಹಾಗೆ ತಮ್ಮ ಮೂಲಕನೂ ನಾನು ಕೇಳ್ಕೊಳ್ಳೋದು, ಯಾರಿಗಾದ್ರೂ ಈ ಥರ ಯೋಜನೆಗಳ ಫಲಾನುಭವಿ ಇನ್ನೂ ಸಿಕ್ಕಿಲ್ಲ ಅಥವಾ ಇದನ್ನ ಯಾವ ಥರ ಅಪ್ಲೈ ಮಾಡ್ಬೇಕಂತ ಏನಾದ್ರು ಯಾರಿಗಾದ್ರು ಗೊತ್ತಿಲ್ಲದೆ ಇದ್ರೆ ಡೈರೆಕ್ಟಾಗಿ ಅವರು ಒಂದೇ ನಮ್ಮ ಆಫೀಸ್ಗೆ ಇಲ್ಲ ಆಯಾ ಕನ್ಸರ್ನ್ ಇಲಾಖೆ ಆಫೀಸ್ಗೆ ಅಪ್ರೋಚ್ ಆಗ್ಬೋದು, ಇಲ್ಲ ಲ್ಯಾಂಡ್ಲೈನ್ ನಂಬರ್ಗೆ ಕಾಲ್ ಮಾಡಿ ವ್ಯವಸ್ಥೆ ಮಾಡ್ಬೋದು. ಎಲ್ಲಾದರೂ ಅಪ್ಲಿಕೇಶನ್ಗಳು ಸೇವಾ ಸಿಂಧು ಮೂಲಕ ಪ್ರತಿ ಗ್ರಾಮೀಣ ಮಟ್ಟದಲ್ಲೇ ಅಪ್ಲೈ ಮಾಡ್ಬೋದು. ಸದ್ಯದಲ್ಲೇ ನಮ್ಮ ಪಂಚಾಯತಿ ಮಟ್ಟದಲ್ಲೂ ಇದ್ರ ಬಗ್ಗೆ ನಾವು ಒಂದು ದೊಡ್ಡ ಮಟ್ಟದ ಅವೇರ್ನೆಸ್ ಕಾರ್ಯಕ್ರಮ, ಯಾರ್ಯಾರು ಮಿಸ್ ಔಟ್ ಆಗಿದ್ದಾರೆ ಅವ್ರಿಗೆ ಒಂದು ಅವ್ರನ್ನ ಎನ್ರೋಲ್ ಮಾಡೋ ಒಂದು ಕಾರ್ಯಕ್ರಮವನ್ನು ತೆಗೆದುಕೊಳ್ಳೋದಕ್ಕೂ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಒಂದು ಡಿಸಿಷನ್ನ ಮುಂದೆ ಮಾಡ್ಕೊಂಡು ಈಗಾಗಲೇ ಸೇವಾ ಸಿಂಧು ಅನ್ನೋ ಪೋರ್ಟಲ್ ಇದೆ. ಈಗ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಯಾರಾದ್ರು ಒಂದು ಮನೆಯಲ್ಲಿ ಒಬ್ರು ಇವಾಗ ಮನೆ ಒಡತಿ ತೀರ್ಕೊಂಡ್ರೆ ಅವರಿಗೆ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಬರ್ತಾ ಇಲ್ಲ ಅಂದ್ರೆ ಅವ್ರು ಫಸ್ಟ್ ಹೋಗಿ ಆರೋಗ್ಯ ಇಲಾಖೆಯ ರೇಷನ್ ಕಾರ್ಡ್ ಪೋರ್ಟಲ್ನಲ್ಲಿ ಮನೆ ಒಡತಿಯ ಒಂದು ಡೆಸಿಗ್ನೇಷನ್ನ ಚೇಂಜ್ ಮಾಡಿಕೊಂಡು ಯಾರು ಹಿರಿಯ ಸೊಸೆ ಇದ್ದಾರೋ ಅಥವಾ ಹಿರಿಯವರು ಯಾರಿದ್ದಾರೋ ಅವ್ರಿಗೆ ಚೇಂಜ್ ಮಾಡಬೇಕು. ಆ ಚೇಂಜ್ ಆದಮೇಲೆ ಅವ್ರು ಪುನಃ ಬಂದು ಸೇವಾ ಸಿಂಧು ಪೋರ್ಟಲಲ್ಲಿ ಗೃಹಲಕ್ಷ್ಮಿ ದುಡ್ಡಿಗೆ ಈ ಚೇಂಜಸ್ ಆಗಿರೋದ್ರ ಪ್ರಕಾರ ಅಪ್ಲೈ ಮಾಡಬೇಕು. ಇದು ಒಂದು ಹಳ್ಳಿಯಲ್ಲಿರುವ ನಮ್ಮ ಜನರಿಗೆ ಸ್ವಲ್ಪ ಸ್ವಲ್ಪ ಕಷ್ಟ ಆಗಿರೋ ಕಾರಣ ಇದಕ್ಕೆ ಅಸಿಸ್ಟೆನ್ಸ್ ಕೊಡೋದಕ್ಕೆ ಬೋತ್ ನಮ್ಮ ಫುಡ್ ಇನ್ಸ್ಪೆಕ್ಟರ್ಗಳಿಗೆ ಹಾಗೂ ನಮ್ಮ ಅಂಗನವಾಡಿ ಟೀಚರ್ಗಳಿಗೆ ಡೈರೆಕ್ಷನ್ಸ್ಗಳನ್ನ ಕೊಟ್ಟಿದ್ದೀವಿ. ಪ್ಲಸ್ ಅಂಗನವಾಡಿ ಟೀಚರ್ಗಳನ್ನೇ ಒಂದು ರೌಂಡ್ ಸರ್ವೆ ಮಾಡಿಕೊಂಡು, ಯಾಕಂದರೆ ಈಗ ಸಾಹೇಬರು ಹೇಳಿದಾಗೆ ಜುಲೈ ಮಂತಲ್ಲಿ ನಾವು ಎರಡು ಲಕ್ಷದ ಎಂಬತ್ಮೂರು ಸಾವಿರ ಜನ, ಸೊ ಸರಿಸುಮಾರು ಎರಡು ಲಕ್ಷದ ಎಂಬತ್ತು ಸಾವಿರ ಜನರಿಗೆ ಪ್ರತಿ ತಿಂಗಳು ಗ್ಯಾರಂಟಿ ದುಡ್ಡು ಹೋಗ್ತಾ ಇದೆ. ಸೊ ಅಲ್ಲಿ ಒಂದು ಸಾವಿರ ಡಿಪ್ ಆಗಿದೆ. ಯಾಕೆ ಈ ಸಾವಿರ ಡಿಪ್ ಆಗಿದೆ, ಎಲ್ಲಿ ಮಿಸ್ ಔಟ್ ಆಗಿದ್ದಾರೆ, ಅವ್ರದ್ದು ಆ ಇಂಡಿವಿಜುವಲ್ ಲಿಸ್ಟ್ ತಗೊಂಡು ಅವ್ರಿಗೆ ಮುಂದಿನ ತಿಂಗಳಿಂದ ಸಾವಿರ ಮಿಸ್ ಔಟ್ ಏನು ಮಿಸ್ ಔಟ್ ಆಗಿದೆ ಅವ್ರಿಗೆಲ್ಲ ಬರಬೋ ಒಂದು ವ್ಯವಸ್ಥೆ ಮಾಡಿ ಅನ್ನೋ ಡೈರೆಕ್ಷನ್ ಕೊಟ್ಟಿದ್ದೀವಿ.